ಎಲ್ಲ ವೀಕ್ಷಕರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ರೈಲ್ವೆ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಇದಕ್ಕೆ D.Ed ಮತ್ತು B.Ed ಆದವರಿಗೂ ಈ ಬಾರಿ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಈ ನೇಮಕಾತಿಯಲ್ಲಿ ಎಷ್ಟು ಹುದ್ದೆಗಳಿದ್ದಾವೆ, ಪರೀಕ್ಷೆ ಹೇಗಿರುತ್ತೆ, ಅರ್ಜಿ ಎಲ್ಲಿ ಸಲ್ಲಿಸಬೇಕು, ಯಾವಾಗಿಂದ ಅರ್ಜಿ ಪ್ರಾರಂಭ ಆಗುತ್ತೆ, ಇದಕ್ಕೆ CTET ಬೇಕಾ ಅಥವಾ KTET ಆಗಿದ್ರೂ ಸಾಕಾ, ಇವುಗಳ ಬಗ್ಗೆ ಸಂಪೂರ್ಣದ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇದೀಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಮೊದಲಿಗೆ ಈ ರೈಲ್ವೆಯಲ್ಲಿ ಯಾವ ರೀತಿಯ ಹುದ್ದೆಗಳನ್ನು ಬಿಟ್ಟಿದ್ದಾರೆ, ಅದಕ್ಕೆ ಶೈಕ್ಷಣಿಕ ಅರ್ಹತೆ ಏನು ಎಂಬುದರ ಬಗ್ಗೆ ಮೊದಲಿಗೆ ತಿಳ್ಕೊಳ್ತಾ ಹೋಗೋಣ. ಇದರಲ್ಲಿ ಪ್ರಮುಖವಾಗಿ ಮೂರು ರೀತಿಯ ಹುದ್ದೆಗಳನ್ನು ಬಿಟ್ಟಿದ್ದಾರೆ. ಅವುಗಳು ಯಾವ್ಯಾವು ಅಂತಂದರೆ PRT, TGT ಮತ್ತು PGT. PRT ಅಂದರೆ ಪ್ರೈಮರಿ ಟೀಚರ್, ಹಾಗೆ TGT ಅಂದರೆ ಟ್ರೈನಿಂಗ್ ಗ್ರಾಜುಯೇಷನ್ ಟೀಚರ್ ಮತ್ತು ಪೋಸ್ಟ್ ಗ್ರಾಜುಯೇಷನ್ ಟೀಚರ್. ಇದಕ್ಕೆ ಏನೆಲ್ಲ ಶೈಕ್ಷಣಿಕ ಅರ್ಹತೆಗಳಿರಬೇಕು ಅಂತಂದರೆ PRTಗೆ ನಿಮಗೆ D.Ed ಆಗಿದ್ರೆ ಸಾಕು, ಜೊತೆಗೆ ಟೆಟ್ ಪತ್ರಿಕೆ ಹೊಂದಾಗಿರಬೇಕು. ಈ ಹಿಂದೆ ನಡೆದಂಥ ರೈಲ್ವೆ ಶಿಕ್ಷಕರ ನೇಮಕಾತಿಯಲ್ಲೂ ಸಹ ಅಷ್ಟೇ. ಅಲ್ಲಿ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಮತ್ತು ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡಕ್ಕೂ ಸಹ ಅವಕಾಶವನ್ನು ಕೊಟ್ಟಿದ್ರು. ಅಂದರೆ ನೀವು ಕರ್ನಾಟಕ TETಯನ್ನು ಪಾಸ್ ಆಗಿದ್ರು ಸಹ ಜೊತೆಗೆ D.Ed ಮಾಡ್ಕೊಂಡಿದ್ರೆ ನೀವು PRT ಪರೀಕ್ಷೆನ ಬರೀಬೋದು. ತದನಂತರ TGT, training graduation teacher. ಇದು ನಿಮಗೆ ಅಪ್ಪರ್ ಪ್ರೈಮರಿಗೆ ಬರುತ್ತೆ. ಇಲ್ಲಿ ನೀವು ಡಿಗ್ರಿ ಮತ್ತು B.Ed ಮಾಡ್ಕೊಂಡಿರಬೇಕು ಮತ್ತು ಟೆಟ್ ಪತ್ರಿಕೆ ಎರಡನ್ನ ಪಾಸ್ ಮಾಡ್ಕೊಂಡಿರಬೇಕು. ಇನ್ನು PGT ಅಂತ ಬಿಟ್ಟಿದ್ದಾರೆ. PGTಯಲ್ಲಿ ನಿಮಗೆ PG ಆಗಿರಬೇಕು ಮತ್ತು ಜೊತೆಗೆ B.Edನ ಪಾಸ್ ಮಾಡ್ಕೊಂಡಿರಬೇಕು. ಇಲ್ಲಿ ನಿಮಗೆ ಯಾವುದೇ ರೀತಿಯ TET ಅವಶ್ಯಕತೆ ಇರೋದಿಲ್ಲ. ನಿಮಗೆ ಅತಿ ಪ್ರಮುಖವಾಗಿ PRT, TGT, PGT, ಇವುಗಳ ಮೇಲೆ ಒಟ್ಟು 338 ಹುದ್ದೆಗಳನ್ನು ಬಿಟ್ಟಿದ್ದಾರೆ. ಹಾಗಾದರೆ ಇವುಗಳಿಗೆ ಯಾವ ರೀತಿ ಅಪ್ಲಿಕೇಶನ್ ಆಗೋದು, ಅಪ್ಲಿಕೇಶನ್ ಡೇಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಎಂಬುದರ ಬಗ್ಗೆ ಈಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನೀವು ಇದನ್ನು ನೀವು ಸಹ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ತಾ ಹೋಗ್ಬೋದು. ಮೊದಲಿಗೆ ನೀವು ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ನ ಓಪನ್ ಮಾಡಿ, ಅಲ್ಲಿ ನೀವು ಪ್ರೀ ಜಾಬ್ ಅಲರ್ಟ್ ಅಂತ ಟೈಪ್ ಮಾಡಿ. Free job alert type ಮಾಡಿದಾದಮೇಲೆ ನಿಮಗೆ ಅದೊಂದು ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡ್ತಾ ಹೋಗಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ತೋರಿಸ್ತಾ ಹೋಗುತ್ತೆ. ಈ ರೀತಿಯಲ್ಲಿ ನೀವು ಸ್ಕ್ರಾಲ್ ಮಾಡ್ಕೊಳ್ತಾ ಸ್ವಲ್ಪ ಡೌನ್ ಸ್ಕ್ರಾಲ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ RRB ministerial apply online ಅಂತ ಇದೆ. ನಿಮಗೆ ಈ ಕಡೆ ಬಲಭಾಗದಲ್ಲಿ ಕಾಣಿಸ್ತಾ ಇರ್ಬೋದು. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ನಿಮಿಷ. ಕ್ಲಿಕ್ ಮಾಡ್ಕೊಂಡಿದ್ದು ಆದ ನಂತರ ನಿಮಗೆ ಅಲ್ಲಿ ಎಷ್ಟೆಲ್ಲ ಹುದ್ದೆಗಳಿದ್ದಾವೆ ಅನ್ನೋದು ತೋರಿಸ್ತಾ ಹೋಗುತ್ತೆ. ಇಲ್ಲಿ ನಿಮಗೆ ಸಂಪೂರ್ಣ ತೋರಿಸ್ತಾ ಹೋಗುತ್ತೆ. ಇಲ್ಲಿ ನಿಮಗಿದೆ post graduation teachers of different subjects 187 ಇದೆ. ಮತ್ತು ಅದಷ್ಟೇ ಅಲ್ಲದೆ ಟ್ರೈನಿ ಗ್ರ್ಯಾಜುಯೇಟ್ ಟೀಚರ್ಸ್ ಎಷ್ಟಿದೆ, 338 ಇದೆ. ಅದರ ಜೊತೆಗೆ So physical training instructor, so ಇವೆಲ್ಲ ಎಲ್ಲ ರೀತಿಯಾದ ಟೀಚರ್ಸ್ ಪೋಸ್ಟ್ ಸಹ ಇಲ್ಲಿ ಬಿಟ್ಟಿದ್ದಾರೆ. ಸರಿ ಸುಮಾರು 500ರಿಂದ 600 ಪೋಸ್ಟ್ಗಳ ಟೀಚರ್ ನೇಮಕಾತಿಗಳನ್ನು ಇಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಸೊ ನಿಮಗೆ ಇದು ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ, ಸೊ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, apply online available on 7/1/2025, ಅಂದರೆ ಜನವರಿ 7ನೇ ತಾರೀಕಿಂದ ನೀವು ಅಪ್ಲೈನ ಮಾಡ್ಕೋಬೋದು. ಡೀಟೇಲ್ ನೋಟಿಫಿಕೇಶನ್ ಸಹ ಅವತ್ತೇ ಬಿಡ್ತಾರೆ. ಸೊ ಈ ಪರೀಕ್ಷೆಯನ್ನು ಬಿಟ್ಟಾಗ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅನ್ನೋದನ್ನು ಸಹ ನಾನು ನೆಕ್ಸ್ಟ್ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟ ತಕ್ಷಣ ನಾನು ಇನ್ನೊಂದು ವಿಡಿಯೋ ಮಾಡ್ತಾ ಹೋಗ್ತೇನೆ. ಸೊ ನಿಮಗೆ ಈಗ ಗೊತ್ತಾಗಿದೆ ಎಷ್ಟೆಲ್ಲ ಹುದ್ದೆಗಳನ್ನು ಬಿಟ್ಟಿದ್ದಾರೆ ಎಂಬುದನ್ನು. ಸೊ ಈಗ ನಾವು ಒಂದು ಪ್ರಮುಖ ದಿನಾಂಕಗಳ ಕಡೆ ನೋಡೋದಾದ್ರೆ, ಸೊ ಈ ಅರ್ಜಿ ಯಾವಾಗ ಪ್ರಾರಂಭ ಆಗುತ್ತೆ ಅಂತಂದರೆ ಇದೇ ಜನವರಿ 7ನೇ ತಾರೀಕಿಂದ ಪ್ರಾರಂಭ ಆಗ್ತಾ ಹೋಗುತ್ತೆ. ಸೊ ಒಂದು ತಿಂಗಳ ಕಾಲ ನಿಮಗೆ ಅಪ್ಲೈ ಮಾಡೋಕ್ಕೆ ಸಮಯವನ್ನು ಕೊಡ್ತಾರೆ. ಸೊ ಲಾಸ್ಟ್ ಡೇಟು 6/2/2025 ಇದಕ್ಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಇನ್ನು ಅತಿ ಪ್ರಮುಖವಾಗಿ ಯಾವೆಲ್ಲ ಏಜ್ನವರು ಇದಕ್ಕೆ ಅಪ್ಲೈ ಮಾಡ್ತಾ ಹೋಗ್ಬೋದು ಎಂಬುದನ್ನ ಈಗ ನೋಡ್ತಾ ಹೋಗೋಣ.
ಸೊ ನೀವಿಲ್ಲಿ ಗಮನಿಸಬಹುದು, ಪೋಸ್ಟ್ ನೇಮ್ ಏನಿದೆ, ಟೋಟಲ್ ವೇಕೆನ್ಸೀಸ್ ಎಷ್ಟಿದಾವೆ, ಅದಕ್ಕೆ ಏಜ್ ಲಿಮಿಟ್ ವಯಸ್ಸಿನ ಮಿತಿ ಎಷ್ಟಿದೆ ಎಂಬುದನ್ನ ಈಗ ನೋಡ್ತಾ ಹೋಗೋಣ. ಸೊ ಒಂದೊಂದಾಗೆ ನೋಡೋದಾದ್ರೆ, ಸೊ ಮೊದಲಿಗೆ PGTಗೆ ಅಂದರೆ ಪೋಸ್ಟ್ ಗ್ರಾಜುಯೇಷನ್ ಟೀಚರ್ಸ್ಗೆ 187 ಪೋಸ್ಟ್ ಇದ್ದು ಅವರಿಗೆ 18ರಿಂದ 48 ವರ್ಷದವರೆಗೂ ವಯಸ್ಸಿನ ಮಿತಿಯನ್ನು ಕೊಟ್ಟಿದ್ದಾರೆ.
ಇನ್ನು ಟ್ರೈನಡ್ ಗ್ರಾಜುಯೇಷನ್ ಟೀಚರ್ಗೂ ಸಹ 18ರಿಂದ 48 ವರ್ಷದವರೆಗೂ ವಯಸ್ಸಿನ ವಯೋಮಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಸಂಪೂರ್ಣವಾಗಿ ಎಲ್ಲ ಶಿಕ್ಷಕರಿಗೂ 18ರಿಂದ 48 ವಯಸ್ಸಿನವರೆಗೂ ಸಹ ಅವರಿಗೆ ವಯೋಮಿತಿಯನ್ನು ಕೊಟ್ಟಿದ್ದಾರೆ. ಸೊ ಈ ನೋಟಿಫಿಕೇಶನ್ ಯಾವಾಗ ಬಿಡ್ತಾರೋ ಅದ್ರ ಮೇಲೆ ನಾನೊಂದು ಖಂಡಿತವಾಗ್ಲೂ ಒಂದು ವಿಡಿಯೋನ ಮಾಡೇ ಮಾಡ್ತೇನೆ. ಸೊ ಅದನ್ನ ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೋಬೇಕು, ಸೊ ಎಷ್ಟೆಲ್ಲ ಫೀಸಸ್ ಇರುತ್ತೆ ಎಂಬುದನ್ನ ಸಂಪೂರ್ಣವಾಗಿ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.